ಅರಿವೇ ಗುರು, ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ.
ಋಷಿ ಮಾರ್ಗ ಅಂದ್ರೆ ಏನು? ಆ ಮಾರ್ಗದಲ್ಲಿ ಹೋದ್ರೆ ಏನಾಗುತ್ತೆ? Why do we need to follow it?
ಸಪ್ತಋಷಿ ಮಾರ್ಗ ಅಂತಂದ್ರೆ it's a way of life.
ಹಾಂ.
ಅದರದ್ದೇ ಆದ ಸೆಟ್ ಆಫ್ ರೂಲ್ಸ್ ಇರುತ್ತೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್, ನಾವು ಒಂದು ಫ್ರಿಜ್ ತಗೋತೀವಿ, ಒಂದು ಟಿವಿ ಕೊಂಡ್ಕೊಂತೀವಿ, ಅದ್ರ ಜೊತೆ ಒಂದು ಮ್ಯಾನ್ಯುಯಲ್ ಬರುತ್ತೆ. ಅದೇ ತರ ನಮಗೆ ಲೈಫ್ ಬಂದಿದೆ, but we don't have a manual to use it.
okay. ಹ್ಞೂ
ಋಷಿಗಳು ಏನ್ ಮಾಡ್ತಿದ್ರು, ಅವರು ಏನೋ ತೊಂದರೆ ಬಂತು ಅನ್ಕೊಳ್ಳಿ, ಅಥವಾ ಒಳ್ಳೇದೇ ಮ್ಯಾನಿಫೆಸ್ಟ್ ಆಯ್ತು, ಇದು ಕಾರಣ ಎಲ್ಲಿದೆ, ಪ್ರಪಂಚದಲ್ಲಿದೆಯಾ ಅಂತರಂಗದಲ್ಲಿದೆಯಾ ಅಂತ ಅವರು ನೋಡ್ತಾ ಇದ್ರು.
ಹ್ಞೂ ಹ್ಞೂ ಓಕೆ.
ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಅಂತ ಇದೆ.
ಹ್ಞೂ ಹ್ಞೂ
ಬಾಹ್ಯ ಪ್ರಪಂಚದಲ್ಲಿ ಏನಿದೆಯೋ ನಮ್ಮ ಅಂತರಂಗದಲ್ಲೂ ಕೂಡ ಅದೇ ಇದೆ. ಅದ್ರ ಮೇಲೆ ವರ್ಕ್ ಮಾಡ್ತಾ ಹೋದ್ರು ಋಷಿಗಳು.
ಹ್ಞೂ
ಅಂತರಂಗ ಶುದ್ಧಿ ಆದರೆ ಬಹಿರಂಗ ಆಟೋಮ್ಯಾಟಿಕ್ ಆಗಿ ಚಂದ ಆಗತ್ತೆ. ಈಗ ಕನ್ನಡಿಯಲ್ಲಿ ನನ್ನ ಮುಖ ಕೆಟ್ಟದಾಗಿ ಕಾಣಿಸ್ತಿದೆ, ಸೊ ನಾನು ಅದನ್ನ ಸರಿ ಮಾಡ್ಬೇಕು ಅಂದ್ರೆ ಕನ್ನಡಿಲಿ ಸರಿ ಮಾಡ್ಬೇಕಾ ಅಥವಾ ನನ್ನ ಮುಖದಲ್ಲಿ ಸರಿ ಮಾಡ?
ಹ್ಞೂ ನಾವು ಸರಿ ಮಾಡ್ಕೋಬೇಕು.
ನಮ್ಮ ಅಂತರಂಗದಲ್ಲಿ ನಾವು ಶುದ್ಧೀಕರಣಗೊಳಿಸಿದ್ರೆ ಅಂತರಂಗದಲ್ಲಿ ಏನಿದೆ, ಏನ್ ತುಂಬಿಕೊಂಡಿದೀವಿ ಅಂತ ಗೊತ್ತಾಗಿ ಅದನ್ನ ಮಲಿನ ಏನಿದೆ ಅದನ್ನ ತೆಗೆದು ಹಾಕಿದ್ರೆ ಆಟೋಮ್ಯಾಟಿಕ್ ಆಗಿ ಬಹಿರಂಗ ಶುದ್ಧವಾಗತ್ತೆ.
ಹ್ಞೂ ಹ್ಞೂ.